ನನ್ನ ಪ್ರಿಯರೇ, ಕ್ರಿಸ್ತನು ನಮ್ಮೊಂದಿಗಿರಲಿ. ಕರ್ತನ ಧ್ವನಿಗೆ ಸ್ತೋತ್ರವಾಗಲಿ. ನಾನು ಅರುಣ್ ಪಯಸ್ ಮಾರ್ಕ್ವಿಸ್. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಜುಲೈ ಮೂರನೇ ದಿನ, ಎರಡು ಸಾವಿರದ ಇಪ್ಪತ್ತೈದು ರ ಏಳನೇ ತಿಂಗಳು. ಅಪೊಸ್ತಲ ಸಂತ ಥಾಮಸ್ ಅವರ ಹಬ್ಬ. ಓ ದೇವರೇ, ನಮ್ಮ ಸ್ವರ್ಗೀಯ ತಂದೆಯೇ, ತನ್ನ ದೈವಿಕ ಅನುಗ್ರಹದಿಂದ ಭಾರತದ ದೂರದ ತೀರಗಳಿಗೆ ಸುವಾರ್ತೆಯ ಬೆಳಕನ್ನು ಕೊಂಡೊಯ್ಯಲು ತನ್ನ ಪವಿತ್ರ ಅಪೊಸ್ತಲ ಥಾಮಸ್ ಅವರನ್ನು ಆರಿಸಿಕೊಂಡರು. ಮತ್ತು ನಿಮ್ಮ ಸತ್ಯಕ್ಕೆ ಮರಣದವರೆಗೆ ಸಾಕ್ಷಿಯಾಗಲು. ಆಮೆನ್. ಬೈಬಲ್ ಪದ್ಯಗಳಲ್ಲಿ ಅವರ ಮೂರು ಪದ್ಯಗಳನ್ನು ಹೇಳಿ. ಅವರ ಮೊದಲ ಬೈಬಲ್ ಪದ್ಯವನ್ನು ಹೇಳಿ. ಯೆಶಾಯನು ಅಧ್ಯಾಯ ನಲವತ್ತೊಂದು ವಚನ ಸಂಖ್ಯೆ ನಾಲ್ಕು ರಲ್ಲಿ ಹೀಗೆ ಹೇಳಿದನು. ಈ ಕೆಲಸವನ್ನು ಯಾರು ಮಾಡಿದ್ದಾರೆ ಮತ್ತು ಆರಂಭದಿಂದಲೂ ಪೀಳಿಗೆಗಳನ್ನು ಕರೆಯುತ್ತಿದ್ದಾರೆ? ನಾನು ಕರ್ತನು, ಅವರು ಮೊದಲನೆಯವರು ಮತ್ತು ಕೊನೆಯಲ್ಲಿ ಇರುತ್ತಾರೆ, ನಾನೇ ಅವನು. ಎರಡನೇ ಬೈಬಲ್ ವಚನ ಭಾಷಣ. ಎಫೆಸದವರ ಹೆಸರನ್ನು ಅಧ್ಯಾಯ ಮೂರು ವಚನ ಸಂಖ್ಯೆ ಹನ್ನೆರಡು ರಲ್ಲಿ ಹೇಳಲಾಗಿದೆ. ನಾನು ಈಗಾಗಲೇ ಸಾಧಿಸಿದ್ದೇನೆ ಅಥವಾ ಪರಿಪೂರ್ಣನಾಗಿದ್ದೇನೆ ಎಂದಲ್ಲ, ಆದರೆ ಕ್ರಿಸ್ತ ಯೇಸು ನನ್ನನ್ನು ಹಿಡಿದಿದ್ದನ್ನು ಹಿಡಿಯಲು ನಾನು ಮುಂದಕ್ಕೆ ಹೋಗುತ್ತೇನೆ. ಕೊನೆಯ ಬೈಬಲ್ ವಚನ ಭಾಷಣ. ಕೀರ್ತನೆ ಓದುವಿಕೆ ಅಧ್ಯಾಯ ಇಪ್ಪತ್ತೈದು ವಚನ ಸಂಖ್ಯೆ ಹನ್ನೆರಡು ಮತ್ತು ಹದಿಮೂರು ವಚನ ಭಾಷಣ. ಕರ್ತನಿಗೆ ಭಯಪಡುವವನು ಯಾರು? ಕರ್ತನು ಅವನನ್ನು ಅವನಿಗೆ ಇಷ್ಟವಾದ ಮಾರ್ಗದಲ್ಲಿ ನಡೆಸುವನು. ಅವನು ಶಾಂತಿಯಿಂದ ಬದುಕುವನು ಮತ್ತು ಅವನ ವಂಶಸ್ಥರು ಭೂಮಿಯನ್ನು ಆನುವಂಶಿಕವಾಗಿ ಪಡೆಯುವರು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.